Darshan sir ಅವರ ಮೂವಿ ನೋಡಿದ್ರ? ಹೇಗಿದೆ ಮೂವಿ?
ಸರ್, ಮೂವಿ ನೋಡಿದೆ. ನನಗೆ 12 ಗಂಟೆ ಶೋ ಸಿಗಲಿಲ್ಲ, ಅದೊಂದು ಬೇಜಾರೈತೆ. ಎರಡನೇ ನನಗೆ ಸೆಕೆಂಡ್ ಎಷ್ಟು 5:30 ಶೋಕ್, 5 ಗಂಟೆ ಶೋಕ್ ಸಿಕ್ತು, ಅದರಲ್ಲೇ ಖುಷಿ ಪಟ್ಟೆ. ಇವಾಗ ನಾನು ಡಿ ಬಾಸ್ ಅವ್ರದ್ದು ಅಪ್ಪಟ ಅಭಿಮಾನಿ, ತುಂಬ ಅಭಿಮಾನಿ ಅಂದರೆ ತುಂಬ ಅಭಿಮಾನಿ. ಹೆಚ್ಚು ಪ್ರೀತಿ ಅಮ್ಮಂಗೆ, ಮೆಚ್ಚು ಪ್ರೀತಿ ಅಪ್ಪಂಗೆ, ಹುಚ್ಚು ಪ್ರೀತಿ ಅಂದರೆ ದಚ್ಚುಗೆ. ನಮ್ಮ ಡಿ ಬಾಸ್ ಅವ್ರನ್ನ ಕಣ್ ತುಂಬ್ಕೊಂಬಿಟ್ಟೆ. ಸುಮಾರು ವರ್ಷ ಆಗಿತ್ತು ಸರ್ ಕನ್ನಡ ಇಂಡಸ್ಟ್ರಿಗೆ ಈ ಥರ ಫಿಲಮ್ ಬಂದು 3 ಅವರು ಫಿಲಮ್ ಎಲ್ಲೂ ಬೋರ್ ಹೊಡ್ಸಲ್ಲ. ರೈತರ ಬಗ್ಗೆ ಆಗಿರ್ಬೋದು, ಲೇಡೀಸ್ ಮೇಲೆ ಏನು ಕಾಳಜಿ ಏನು ತೋರಿಸ್ತಾರೆ ಮೂವಿಯಲ್ಲಿ, ಎತ್ತು ತೋರಿಸೋರೆ. ಹಿಂಗೆ ಇರ್ಬೇಕಂತ ಮೂವಿ. ಇವಾಗ ಬರೋ ಮೂವಿಗಳು ನೋಡಿರ್ತೀರ, ಒಂದು ಹೊಡೆದ್ರೆ ಎಗ್ರೋ ಹೋಗಿ ಬಿದ್ದೋಗ್ಬಿಡ್ತಾರೆ, ಉಪ್ಪು ಅಂತ ಉರಿದ್ರೆ ಹೊಂಟೋಗ್ಬಿಡ್ತಾರೆ. ಪ್ಯಾನ್ ಇಂಡಿಯಾ ಮೂವಿ ಅಂತಾರೆ. ಪ್ಯಾನ್ ಇಂಡಿಯಾ ಮೂವಿ ನಮ್ಮ ಬಾಸ್ಗೆ ಇಷ್ಟ ಇಲ್ಲ. ಕನ್ನಡದ ಮೂವಿ, ಕರ್ನಾಟಕಕ್ಕೋಸ್ಕರ ಮೂವಿ ತೆಗ್ದಿರೋ ಮೂವಿ, ಕನ್ನಡದವ್ರಿಗೆ ತೆಗ್ದಿರೋ ಮೂವಿ. ಇಲ್ಲಿ ಬೇಯಿಸ್ಬಿಟ್ಟು ಅಲ್ಲಿ ಅನ್ನ ಕೊಡೋದು ಹೆಂಗೈತೆ, ಇಲ್ಲೇ ಬೇಯಿಸಿ ಇಲ್ಲೇ ತಿನ್ನೋದು ಹೆಂಗೈತೆ, ಅಲ್ಲಿಂದ ತಗೊಂಬರೋದು ಹೆಂಗೈತೆ ಅನ್ನ, ಇಲ್ಲೇ ತಿನ್ನೋದು ಹೆಂಗೈತೆ ಬೆಳೆದು, ಆ ಥರ ಮೂವಿ. ರೈತರಿಗೆ ಒಳ್ಳೆ ಮೆಸೇಜ್ ಕೊಟ್ಟವ್ರೆ. 100% ಮೂವಿ ಎಲ್ಲೂ ಬೋರ್ ಹೊಡ್ಸಿಲ್ಲ ಸರ್, 100% ಹೇಳ್ತೀನಿ. ಫೈಟ್ ಆಗಿರ್ಬೋದು, ಬಾಸು ಡಿ ಬಾಸು ಫೈನಲ್ ಲಾಸ್ಟು ಮಾಡಿರೋದು ತುಂಬ ಎದೆಗೆ ನಾಟಕ ಮಾಡೋರೆ. ತುಂಬ ಇಷ್ಟ ಆಯಿತು ಮೂವಿ. ಸುಮಾರು ವರ್ಷ ಆಯಿತು ಡಿ ಬಾಸ್ ಈ ಥರ ಮೂವಿ ನೋಡಿ. ನಾನು ಅಪ್ಪಟ ಅಭಿಮಾನಿ. ಯಾವುದೇ ಕಾರಣಕ್ಕೂ ಡಿ ಬಾಸು ಬೇಜಾನ್ಸಲಿ ಸಿಕ್ಕವ್ರೆ ಮನೆ ಹತ್ರ ಹೋದಾಗೆಲ್ಲ, ಆದರೆ ಒಂದು ಸೆಲ್ಫಿ ತಗೊಂಡಿಲ್ಲ, ಒಂದು ಫೋಟೋ ತಗೊಂಡಿಲ್ಲ. ಆ ಕ್ರೇಜ್ ಹಂಗೆ ಉಳ್ಸ್ಕೊಂಡ್ಬಂದ್ಬಿಟ್ಟಿದ್ದೀನಿ. ಎಲ್ಲ ಈ ಥರ ಫೋಟೋ ಸಿಕ್ಕರೆ ಸಾಕು ಅಂತ ಕಾಯ್ತಾ ಇರ್ತಾರೆ. ನನಗೆ ಫೋಟೋ ಬೇಡ, ಒಂದ್ಸಲಿ ಕೈ ಕೊಟ್ಟವ್ರೆ, 5-6 ಸಲ ಕೈ ಕೊಟ್ಟವ್ರೆ, ಸೆಕೆಂಡ್ ಕೊಟ್ಟವ್ರೆ, ಮೀಟ್ ಮಾಡಿದೀನಿ, ನೋಡಿ ಬಂದೀನಿ. ಫೋಟೋ ಅಂತ ಸೆಲ್ಫಿ ಅಂತ ತಗೊಂಡಿಲ್ಲ. ಯಾವುದೇ ಕಾರಣಕ್ಕೂ ಡಿ ಬಾಸ್ ಏನು ಫ್ರೇಮ್ ಇದೆ ಅದನ್ನ ಹಂಗೇ ಮೈಂಡಲ್ಲಿ ಇಟ್ಕೊಂಡ್ಬಿಟ್ಟಿದೀವಿ. ಯಾವುದೇ ಕಾರಣಕ್ಕೂ ಅವ್ರದ್ದು ಮೂವಿ ಮಿಸ್ಸೇ ಮಾಡಲ್ಲ ಸರ್ ನಾನು ಇವಾಗ್ಲಿಂದಲ್ಲ. ನನ್ನ ಹೆಸರು ದರ್ಶನೇ, ನನ್ನ ಹೆಸರೇ ದರ್ಶನ್, ನನ್ನ ಹುಟ್ಟ ಹೆಸರೇ ದರ್ಶನ್.
ಸಾಕಷ್ಟು ಸಿನಿಮಾ ನೋಡಿದಿರಲ್ವಾ ದರ್ಶನ್ ಅವ್ರದ್ದು. ಈಗ ಈ ಸಿನಿಮಾದಲ್ಲಿ ಅವರ ಆಕ್ಟಿಂಗ್ ಬಗ್ಗೆ ಏನ್ ವಿಶೇಷ ಅನಿಸ್ತು, ಹೇಗ ಅನಿಸ್ತು?
ಸರ್, ನೀವು ದರ್ಶನ್ ಸರ್ನ ನೀವು ಯಾವಾಗ ನೋಡಿದೀರ ಅಂದ್ರೆ ಈ ತರ ಇದರಲ್ಲಿ ಉಪೇಂದ್ರ ಅವ್ರ ಜೊತೆ ನೋಡಿದೀರಾ? ಉಪೇಂದ್ರ ಅವ್ರ ಜೊತೆ ಒಂದು ಮೂವಿ ಮಾಡವ್ರೆ, ಅನಾಥರನೇ, ಕರೆಕ್ಟ್, ಅನಾಥರು ಮೂವಿ ನೋಡಿದೀರಾ.
ಅನಾಥರು.
ಅದ್ರಲ್ಲಿ ಏನಿದೆ ಮೂವಿ, ನಾವೊಬ್ಬ ಕಾಮನ್ ಮ್ಯಾನ್ ಏನು ಮೂವಿಯಲ್ಲಿ ಏನು ಜೀವ ತುಂಬೋದು ಇದಕ್ಕೆ, ಅದನ್ನ ಜೀವ ತುಂಬೋರೆ 100%.
ಅಂದ್ರೆ ಈ ತರದ ಮೂವಿ ಮಾಡ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ ಏನು?
100% ಸರ್. ನಾವು ಕನ್ನಡದವರಾಗಿ ಇದೇ ಥರ ಮೂವಿನೇ ನಾನು ಇಷ್ಟಪಡೋದು. IT ಕಂಪ್ನಿಯಲ್ಲಿ ಇರೋರೆಲ್ಲ ಇದನ್ನ ಏನಂತಾರೆ, ಓ ಬಂದ್ಬಿಟ್ಟ ಹೊಡೆದ್ಬಿಟ್ಟ ಹೊಂಟದ, ಅವೆಲ್ಲ ಏನಿದ್ರು ಹಿಂಗೆ ಬಿಟ್ಬಿಡ್ಬೇಕು. IT ಕಂಪ್ನಿಯವ್ರಾಗ್ಲಿ ಓದಿರೋರು ಏನು ಈ ಮೈಂಡ್ ಸೆಟ್ ಇರೋದಂದ್ರೆ ಸಿಸ್ಟಮ್ ಮುಂದೆ ಕುತ್ಕೊಂಡು ನೋಡಿ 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 ಅಭ್ಯಾಸ ಆಗ್ಬಿಟ್ಟು ಹಿಂಗೆ ಹೋಗ್ಬಿಡೋಣ ಅಂತ ಸಿಸ್ಟಮಲ್ಲಿ ವಾಟ್ಸಪ್ಪು ಎಲ್ಲ ನೋಡ್ತಿರಲ್ಲ, ಆ ಥರ ಅವರು ಆ ರೇಂಜಲ್ಲಿ ಇರ್ತಾರೆ. ವಾಟ್ಸಪ್ ಫೇಸ್ಬುಕ್ಕಲ್ಲೇ ಮುಳುಗೋಗ್ಬಿಟ್ಟಿರ್ತಾರೆ. ಅವ್ರಿಗೇನಂದ್ರೆ ಇವಾಗ KGF ಮೂವಿನೇ ಬರಲಿ, ಕಾಂತಾರ ಮೂವಿ ಬರಲಿ, ಅವ್ರಿಗೆ ಯಾವುದು ಇದಾಗಲ್ಲ. ಪ್ಯಾನ್ ಇಂಡಿಯಾ ಮೂವಿ ಆಗಲಿಲ್ವಲ್ಲ, ಪ್ಯಾನ್ ಇಂಡಿಯಾ ಮೂವಿ ಆಗಿಲ್ಲ, ಅವ್ರು ತಿಂತಾರೆ ಇದಿಲ್ಲ ಅಂತ ಜ್ಞಾಪನಿಸ್ಕೊಳ್ಳಲ್ಲ ಯಾರೂ. ಕರ್ನಾಟಕ ಮೂವಿ, ಕನ್ನಡ ಮೂವಿ ಸೂಪರಾಗಿದೆ, ತುಂಬ ಚೆನ್ನಾಗಿದೆ. 3 ಅವರ್ ಮೂವಿ, ಯಾವುದೇ ಕಾರಣಕ್ಕೂ ಫ್ಯಾಮಿಲಿ ಆಗಿರ್ಬೋದು ಕುತ್ಕೊಂಡು ನೋಡೋವಂಥ ಫಿಲಮು, ಎಲ್ಲೂ ಬೋರ್ ಹೊಡ್ಸಲ್ಲ ಫಿಲಮು. ಒಂದ್ಸಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಒಂದ್ಸಲಿ ಕರೆದ್ರಂತ ಅವಾಗ ನನಗೆ ಫೇಸ್ಬುಕ್ಕಲ್ಲಿ ಇದು ನೋಡಿರೋದು ಹೇಳ್ತಾ ಇದ್ದೀನಿ ನಿಮಗೆ. ರಾಜ್ಕುಮಾರ್ನ ಯಾಕೆ ನೀವು ಹೊರಗಡೆ ಹೊರದೇಶದ ಫಿಲಮ್ ಬಂದು ಮಾಡಲ್ಲ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಇಲ್ಲಿ ಅನ್ನ ಕೊಟ್ಟಿರೋದು ಇಲ್ಲಿ ಕೊಡೋದೇ ಸಾಕು, ನಮ್ಗೆ ಹೊಟ್ಟೆ ತುಂಬ್ತಾ ಇದೆ ಇಲ್ಲೇನೆ, ಬೇರೆಯವ್ರಿಗೆ ಯಾಕೆ ದುಡ್ಬಿಟ್ಟು ನಾವು ಮಾಡೋದು ಅಂತ ಅವರಾಗೆ ಅವರೇ ಬರಲಿ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳ್ತಾರೆ. ಆ ರಾಜ್ಕುಮಾರ್ ಸಾರು ಬಿಟ್ಟರೆ, ಡಾಕ್ಟರ್ ರಾಜ್ಕುಮಾರ್ ಅವ್ರು ಬಿಟ್ಟರೆ ನೆಕ್ಸ್ಟ್ ಏಕೈಕ ವ್ಯಕ್ತಿ ಹೇಳಿರೋ ವ್ಯಕ್ತಿ, ನಾನು ರಾಜ್ಕುಮಾರ್ ವಯಸ್ಕೊಂಡು ಹೇಳ್ತಾ ಇಲ್ಲ ರಾಜ್ಕುಮಾರ್ ಸರ್ನ, ಏಕೈಕ ವ್ಯಕ್ತಿ ಹೇಳಿರೋದಂದರೆ ಒಬ್ಬರೇ, D boss. D boss ನಾನು ಕನ್ನಡಕ್ಕೆ ದುಡಿತೀನಿ, ಕರ್ನಾಟಕಕ್ಕೆ ನಾನು ಸೀಮಿತ, ಯಾವುದೇ ಕಾರಣಕ್ಕೂ ಇಲ್ಲಿ ಕೊಟ್ಟಿರೋ ಊಟ ಸಾಕು ನನಗೆ, ಹೊರ ದೇಶಿಂದು ಹೊರಗಡೆಯವ್ರದ್ದು ನಮ್ಗೆ ಬೇಡ. ನಮ್ಮ ಜನ ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ, ನನ್ನಿಂದ ಬೇಜಾನ್ ಜನ ಅನ್ನ ತಿಂತಾರೆ ಸಾಕು. ಅದೊಂದು ಇದನ್ನ ಇಟ್ಕೊಂಡು ಮೂವಿ ಸೂಪರಾಗಿದೆ, ಯಾವುದೇ ಕಾರಣಕ್ಕೂ ಬೋರ್ ಹೊಡ್ಸಲ್ಲ. 100% 100ಗೆ 100 ಮೂವಿ ಕೊಟ್ಟವ್ರೆ ಅಂತ ನನಗೆ ಫ್ಯಾನ್ ಆಗಿ ನನಗನ್ಸುತ್ತೆ. ಬೇರೆಯವ್ರಿಗೆ ಹೆಂಗೆ ಅನ್ಸುತ್ತೆ ನನಗೆ ಬೇಕಾಗಿಲ್ಲ, ನನಗೆ 100% ಮೂವಿ ಅಂತ ಅನಿಸುತ್ತೆ. ಇನ್ನೂ 2 ಸಲ ನೋಡ್ಬೇಕು ಅನಿಸ್ತಾ ಇದೆ, ಟಿಕೆಟ್ ಸಿಗ್ತಾ ಇಲ್ಲ. Thank you so much.